ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ಸನ್ಮಾನ್ಯ ಸುರೇಶ್ ಗೌಡ್ರು, ನಾನು, ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ನಮ್ಮ ಬಿ ಜೆ ಪಿಯವರು ಮುಖಂಡರುಗಳು ಮತ್ತು ಮುಖ್ಯವಾಗಿ ನೀವು ಮತ್ತು ಮಾಧ್ಯಮದವರು ಪಾಪ ಬೆಳಗ್ಗೆಯಿಂದ ಬಂದು ನಿಮಗೆ ಸಹಕಾರಿಯಾಗಿನೂ ಕೂಡ ಇದ್ದಾರೆ. ಪೊಲೀಸ್ ಪ್ರೊಟೆಕ್ಷನಲ್ಲಿ ಅವನು ಯಾವನೋ ಬಂದು ಏನೋ ಮಾಡಕ್ಕೆ ಹೋಗ್ತಿರೋದನ್ನ ಈಗ ನಿಲ್ಸಿದ್ದೀವಿ. ಸುರೇಶ್ ಗೌಡ್ರು ನಾವು ಎಲ್ಲರೂ ಸೇರಿಸಿ ನಿಲ್ಸಿದ್ದೀವಿ. ಈಗ ಡಿ ಸಿ ಮತ್ತು ಕಮಿಷನರು ಮತ್ತು ಎಸ್ ಪಿ ಅವರು ಮೀಟಿಂಗ್ ಇವತ್ತು ಕರೀತಾರೋ ಬೆಳಗ್ಗೆ ಕರೀತಾರೋ ಗೊತ್ತಿಲ್ಲ, ಸಂಜೆನೇ ಕರಿಬೋದು. ಕರೆದಾಗ ಮೊದಲನೇ ಬೇಡಿಕೆ ಇರೋದು ನಾವು ಆ ಪ್ರಾಜೆಕ್ಟ್ ಏನಾಯ್ತೋ ಅದನ್ನ ಬಂದ್ ಮಾಡಬೇಕು. ಇಲ್ಲಿರೋಂಥವ್ರಿಗೆ ಮುನ್ನೂರಿಂದ ಐನೂರು ಜನ ನೀವೇನಿದ್ದೀರಾ ಅವ್ರಿಗೆ ಇಲ್ಲಿ ಪ್ರಾವಿಷನ್ ಮಾಡ್ಕೊಡ್ಬೇಕು. ತರಕಾರಿ ಮಾರೋಕ್ಕೆ, ಹಣ್ಣು ಮಾರೋಕ್ಕೆ ಮತ್ತು ಹೂವು ಮಾರೋದಕ್ಕೆ ಇಲ್ಲೇ ವ್ಯವಸ್ಥೆ ಮಾಡ್ಕೊಡ್ಬೇಕು. ಅದೇನು ರೆಂಟು ಮತ್ತೊಂದು ಕಾರ್ಪೊರೇಷನ್ ಮತ್ತು ಎ ಪಿ ಎಮ್ ಸಿ ಜಾಗ ಇದು ಪೂರ್ತಿ ಅದನ್ನ ಮಾಡ್ಕೊಡ್ಬೇಕು. ಮತ್ತು ದೇವಸ್ಥಾನ ಅದನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಜಾಗ ಬಿಟ್ಟು ಅಳ್ಳಾಡಂಗಿಲ್ಲ, ಅದನ್ನೇ ಕೂಡ ನಾವು ಮುಂದೆ ಅದನ್ನ ಕ್ಲೀನಾಗಿ ಮಾಡ್ಬೇಕಾಗ್ತದೆ. ಇಷ್ಟು ಬೇಡಿಕೆ ಇಟ್ಟಿದ್ದೀವಿ. ಮತ್ತು ಡೈಲಿ ಪೂಜೆ ಮಾಡೋದಕ್ಕೂ ಕೂಡ ಅವಕಾಶ ಮಾಡ್ಕೊಡ್ಬೇಕು, ಕೆಲಸ ನಿಲ್ಲಿಸ್ಬೇಕು ಅಂತ ಹೇಳಿದ್ವಿ. ಕೆಲಸ ಇವತ್ತು ತಕ್ಷಣ ನಿಲ್ಸವ್ರೆ, ಬಟ್ ನಾಳೆ ಏನ್ ಮಾಡ್ತಾರೆ ನಮ್ಗೇನ್ ನಂಬಿಕೆ ಇಲ್ಲ. ಏನ್ ಸರ್ ನಾಳೆಗೆ ಏನ್ ಮಾಡ್
ಏಯ್ ನಿಲ್ಲಿಸ್ತಾರ, ಯಾಕೆ ನಂಬಿಕೆ ಇಲ್ಲ? ನೀನೊಬ್ಬ ಜನಪ್ರತಿನಿಧಿ, ಧೈರ್ಯವಾಗಿ ಹೇಳ್ಬೇಕು ಅವ್ರಿಗೆ.
ನಮಗ್ ನಂಬಿಕೆ ಇಲ್ಲ. ಶುರು ಮಾಡಿದ್ರೆ ತಿರ್ಗಾ ಬಂದು ಕೂತ್ಕೊಂತೀವಿ. ಆದ್ರಿಂದ ಮೀಟಿಂಗ್ ಅಲ್ಲಿ ಮೊದಲನೇ ಆದ್ಯತೆ ನಿಮ್ಗೆ ಮತ್ತು ದೇವಸ್ಥಾನಕ್ಕೆ ಮತ್ತು ಈ ಪ್ರಾಜೆಕ್ಟ್ ನಿಂತೋಗ್ಬೇಕು. ಇಷ್ಟು ಮೂರನ್ನು ಬೇಡಿಕೆ ಸುರೇಶ್ ಗೌಡ್ರು ಹೇಳಿ.
ಇವತ್ತು ಯಾರು ಇದನ್ನ ಉದ್ಯಮಿದಾರರು ಏನ್ ನೂರು ಕೋಟಿಗೆ ಇದನ್ನ ಮಾರ್ಕೊಂಡಿದೆ ಸರ್ಕಾರ, ಬಡವರ ಎದೆ ಮೇಲೆ ಸಮಾಧಿ ಕಟ್ಟುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದೆ. ಜ್ಯೋತಿ ಗಣೇಶ್ ಅವ್ರು ನಿಲ್ಸಿದ್ರು. ಆದ್ರೆ ಇವತ್ತು ಆ ಮನುಷ್ಯ ತನಗೆ ಹಣ ಬಲ ಇದೆ, ಅಧಿಕಾರದ ಬಲ ಇದೆ, ನನಗೆ ಸರ್ಕಾರ ನನ್ನ ಜೊತೆ ಇದೆ ಅಂತ ಹೇಳಿ ಏಕಾಏಕಿ ಬಂದು ಇಲ್ಲಿ ಕೆಲಸ ಮಾಡಕ್ ಪ್ರಾರಂಭ ಮಾಡಿದ್ರು. ನಾವು ಭಾನುವಾರ ಶನಿವಾರ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಈ ಕೆಲಸನ ಇಲ್ಲಿರುವಂಥ ಮುನ್ನೂರೈವತ್ತು ಜನಗಳಿಗೆ ಅಂಗಡಿ ಕೊಡೋದಕ್ಕೆ ಅಗ್ರಿಮೆಂಟ್ ಆಗಬೇಕು. ಅವನು ಪ್ಲಾನಲ್ಲಿ ಅದನ್ನ ತೋರಿಸ್ಬೇಕು, ಯಾವ್ಯಾವ ಅಂಗಡಿ ಯಾರ್ಯಾರಿಗೆ ಅಲಾಟ್ಮೆಂಟ್ ಅನ್ನೋದನ್ನ ಮಾಡಬೇಕು, ಅಗ್ರಿಮೆಂಟ್ ಆಗಬೇಕು. ಆ ಬಾಡಿಗೆನೂ ಕೂಡ ನೂರು ರೂಪಾಯಿ ಅಂತ ಹೇಳಿ ವರ್ಷಕ್ಕೆ ಸಾವಿರ ರೂಪಾಯಿ ಅಂತ ಹೇಳಿ ನಿರ್ಧಾರ ಆಗಬೇಕು. ಇವೆಲ್ಲವನ್ನ ದೇವಸ್ಥಾನ ಎಲ್ಲಿದೆಯೋ ಅಲ್ಲೇ ಉಳಿಬೇಕು ಅಂತ ಹೇಳಿ ಮನವಿಯನ್ನ ಕೊಟ್ಟಿದ್ದು. ಅದಕ್ಕೆ ಕಮಿಷನರ್ಗೆ ಕಮಿಷನರ್ಗೆ ಮತ್ತೆ ಡಿ ಸಿ ಅವ್ರಿಗೆ ಮೀಟಿಂಗ್ ಮಾಡಿ ಮಾಡಿ ಅಂತ ಹೇಳಿದ್ರು. ಇಷ್ಟು ಅಗ್ರಿಮೆಂಟ್ ಆದ್ಮೇಲೆ ಕೆಲಸ ಪ್ರಾರಂಭ ಆಗ್ಬೇಕು ಅಂತ ಹೇಳಿದ್ದು. ಇವತ್ತು ಏಕಾಏಕಿ ಬಂದು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಕೆಲಸ ಮಾಡಕ್ ಬಂದಿದ್ದಾರೆ. ನಾನಿವತ್ತು ಪೊಲೀಸವ್ರಿಗೂ ಹೇಳಿದ್ದೇನೆ, ನಿಮ್ಮ ನೀವು ಕೂಡ ಬಡ ಕುಟುಂಬದಲ್ಲಿ ಬಂದಂಥವ್ರು, ಗೃಹ ಸಚಿವರು ಬಡವರ ಮೇಷ್ಟ್ರಾಗಿ ಜೀವನ ಮಾಡಿ ಜೀವನ ಕಟ್ಕೊಂಡು ರಾಜಕೀಯ ಕಟ್ಕೊಂಡಿರೋರು. ನಾನಿವತ್ತು ಗೃಹ ಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ಸಮಾಜವಾದಿಯಿಂದ ಬಂದಿರೋಂಥವ್ರು, ನೀವು ಮಜಾವಾದಿಗಳಾಗಬೇಡ್ರಿ. ಮಜಾವಾದಿಗಳಂದ್ರೆ ಶ್ರೀಮಂತರಿಗೆ ರಕ್ಷಣೆ ಕೊಡೋದು. ಸಿದ್ದರಾಮಯ್ಯನವ್ರಿಗೆ ನೈತಿಕತೆ ಇದ್ರೆ ನಾನಿವತ್ತು ವಿನಂತಿ ಮಾಡ್ತೇನೆ, ಈ ಎಲ್ಲರ ಬಡವರ ಪರ ವಿನಂತಿ ಮಾಡ್ತೇನೆ, ನೀವು ಇದಕ್ಕೆ ತಕ್ಷಣ ಇಂಟರ್ಫಿಯರ್ ಮಾಧ್ಯಮದ ಮುಖಾಂತರ ಕಾಗದನೂ ಕೂಡ ನಾವು ಬರಿತೀವಿ, ನಾನು ಜ್ಯೋತಿ ಗಣೇಶ್, ತಕ್ಷಣ ಈ ಪ್ರಾಜೆಕ್ಟ್ ಅನ್ನ ನಿಲ್ಲಿಸಬೇಕು. ಮುನ್ನೂರ ಐವತ್ತು ಜನ ಏನಿಲ್ಲಿ ನಿರಾಶ್ರಿತರು ಐವತ್ತು ವರ್ಷಗಳಿಂದ ಅಂಗಡಿ ಕಟ್ಕೊಂಡು ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ ಬಡವರು, ಅವರಿಗೆ ಮುನ್ನೂರೈವತ್ತು ಅಂಗಡಿ ಕಟ್ಟಿ ಅದು ಅಗ್ರಿಮೆಂಟ್ ಆದ್ಮೇಲೆ ಮುಂದಿನ ಕೆಲಸ. ಅಲ್ಲಿವರೆಗೂ ಅಗ್ರಿಮೆಂಟ್ ಆದ್ಮೇಲೆ ಇವ್ರು ಜನಗಳನ್ನ ಒಕ್ಕಲೆಬ್ಬರಿಸಿ ಪೊಲೀಸ್ ಫೋರ್ಸ್ ತಂದು ಪೊಲೀಸರ ಬಂದೂಕಕ್ಕೆ ಲಾಠಿ ಚಾರ್ಜ್ಗೆ ಇಲ್ಲಿ ಯಾರು ಎದುರಲ್ಲ. ನಮ್ಮ ಜೀವನನೇ ಇಲ್ಲಿರೋದು. ಇನ್ನೇ ಇದು ನಮ್ಮ ಜೀವನನೇ ಹೋದ್ಮೇಲೆ ನಾವು ಸತ್ರೇನು ಬದುಕಿದ್ರೇನು? ಅದಕ್ಕೆ ನಮ್ಮ ಜೀವ ಬೇಕಾದ್ರೆ ಕೊಡ್ತೀವಿ. ಯಾವನಿಗೂ ಇಲ್ಲಿ ನಾವು ಇಲ್ಲಿ ಅಗ್ರಿಮೆಂಟ್ ಆಗೋವರೆಗೂ ಇಲ್ಲಿ ಯಾವುದೇ ಒಂದು ಕಲ್ಲನ್ನು ಅಲುಗಾಡಿಸ್ಬಾರ್ದು. ಇಲ್ಲಿ ಯಾವನೇ ಒಬ್ಬ ಬರಬಾರ್ದು ಕಾಂಟ್ರಾಕ್ಟರ್. ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ ಇದು, ಸರ್ಕಾರದ ಆಸ್ತಿ ಇದು. ಇದು ನೂರಾರು ವರ್ಷಗಳಿಂದ ಸರ್ಕಾರಿ ಆಸ್ತಿ ಇದು. ಸರ್ಕಾರಿ ಆಸ್ತಿಗೆ ಯಾವ ದೊಡ್ಡ ನಾಯಕನ ಅಪ್ಪಣೆ ಇದು? ಪ್ರಜಾಪ್ರಭುತ್ವ ಅಂದ್ರೆ ಏನು? ಸರ್ಕಾರಗಳಂದ್ರೆ ಏನು? ನೀವೆಲ್ಲ ಆಯ್ಕೆ ಮಾಡಿರೋದಕ್ಕೆ ಸರ್ಕಾರ ಇರೋದಲ್ಲಿ. ಹಾ, ಇದು ಇವ್ರ ಅಪ್ಪನ ಮನೆ ಸರ್ಕಾರ ಅಲ್ಲ ಇದು. ಯಾರ ಅಪ್ಪನ ಮನೆ ಸರ್ಕಾರ ಅಲ್ರಿ. ಇವನೇನ್ ರಾಜನ ಇವನು? ಸರ್ಕಾರ ಅಂದ್ರೆ ಏನ್ ರಾಜನ ಆಡಳಿತದಲ್ಲಿದ್ದೀವಾ, ಬ್ರಿಟಿಷರ ಆಡಳಿತದಲ್ಲಿದ್ದೀವಾ? ಪ್ರಜಾಪ್ರಭುತ್ವ ಜನಗಳೇ ಮಾಲೀಕರು. ನಾನು ಇವತ್ತು ಹೇಳ್ತಿದ್ದೇನೆ, ದಯವಿಟ್ಟು ನಾನು ಪೊಲೀಸವ್ರಿಗೂ ಹೇಳ್ತಿದ್ದೇನೆ, ದಯವಿಟ್ಟು ನಮ್ಮ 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 ಮಧ್ಯೆ ಜಗಳ ಅಂಟಿಸ್ಬೇಡ್ರಿ. ನೀವು ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡೋರು. ಸರ್ಕಾರ ಹೇಳ್ದಂಗೆ ನೀವು ಸರ್ಕಾರ ಹೇಳ್ದಂಗೆ ನೀವು ಕುಣಿದ್ರೆ ದಯವಿಟ್ಟು ನಿಮ್ಮೇಲೂ ಕ್ರಮ ಆಗುತ್ತೆ. ಆಮೇಲೆ ನೀವು ಎದುರಿಸ್ಬೇಕಾಗುತ್ತೆ. ಇಲ್ಲಿರುವಂಥ ಜನಗಳ ಆಕ್ರೋಶವನ್ನ ಪೊಲೀಸರು ಎದುರಿಸ್ಬೇಕಾಗುತ್ತೆ. ಯಾರ್ರೀ ಇವನು? ಯಾವನೊಬ್ಬ ಉದ್ಯಮಿದಾರ ಬಂದ್ರೆ ರೋಡ್ ಬ್ಲಾಕ್ ಮಾಡ್ತಾರೆ, ನೂರಾರು ಜನ ಪೊಲೀಸರು ಕೊಡ್ತಾರೆ ಅಂದ್ರೆ ಹೋಮ್ ಮಿನಿಸ್ಟರ್ ಆಗಿರೋದು ಒಬ್ಬ ಶ್ರೀಮಂತನಿಗೆ ರಕ್ಷಣೆ ಕೊಡಕ. ನಾನು ಹೋಮ್ ಮಿನಿಸ್ಟರ್ಗೆ ವಿನಂತಿ ಮಾಡ್ತೇನೆ, ಈ ಕೂಡಲೇ ನೀವು ಇಲ್ಲಿರುವಂಥ ದಲಿತರು ಇರ್ಬೋದು, ಈ ಒಂದು ಆ ಸಮಾಜದಲ್ಲಿ ಬಂದು ತುಳಿತಕ್ಕೊಳಗಾಗಿರೋ ಬಂದಿರುವಂಥ ಸಮಾಜದವರು ಬಡವ್ರ ಪರ ನಿಂತ್ಕೋಬೇಕು. ನೀವು ಯಾರೊಬ್ಬ ಶ್ರೀಮಂತನಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗಬಾರ್ದು. ಈ ಕೂಡಲೇ ಪೊಲೀಸವ್ರನ್ನ ವಿಡ್ರಾ ಮಾಡಬೇಕು. ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಕ್ಕೆ ಇಲ್ಲಿರುವಂಥ ಬಡವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಅದರಿಂದ.